ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಇದೇ ವರ್ಷ ನಮ್ಮ ತಂದೆಯವರು ನಿಧನರಾದರು ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಮೇ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವೆಲ್ಲ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಲು ಹೆಚ್ಚಿಸ್ತಾ ಇದ್ದೀವಿ ಅತ್ಯಂತ ಬಡತನದಲ್ಲಿ ಒಬ್ಬ ಶಿಕ್ಷಕರಾಗಿ ತಮ್ಮ ಕುಟುಂಬವನ್ನು ಅತ್ಯಂತ ಒಳ್ಳೆಯ ಏನು ಪ್ಲ್ಯಾನಿಂಗ್ ಅಲ್ಲ ಆ ಪ್ಲ್ಯಾನಿಂಗ್ ಮಾಡಿ ತಮ್ಮ ಮಕ್ಕಳು ಒಂದು ಒಳ್ಳೆಯ ಸ್ಥಾನಕ್ಕೆ ಮುಟ್ಟುವಂತೆ ಮಾಡಿದ ನಮ್ಮ ತಂದೆ ಒಬ್ಬ ಮನೆಯಲ್ಲಾಗದ ವ್ಯಕ್ತಿ ಕಠೋರ ನೇರ ನುಡಿ ದಿಟ್ಟ ಸ್ವಂತ ನಿರ್ಧಾರ ಯಾರನ್ನೂ ಯಾವುದೇ ಅಡ್ಡದಾರಿಗೆ ತಳ್ಳದ ಹಾಗೆ ಮಾತ್ರವನ್ನು ಆಡುತ್ತಿದ್ದ ನಮ್ಮ ತಂದೆ ಯಾವಾಗಲೂ ಅಜರಾಮರ ಇಂದು ಅವರ ಹುಟ್ಟು ನನ್ನ ಮತ್ತು ನಮ್ಮ ಕುಟುಂಬದ ವತಿಯಿಂದ ಅವರಿಗೆ ಹುತ್ಪೂರಕ ಶುಭಾಶಯಗಳನ್ನು ಹೇಳಲು ಇಚ್ಛಿಸ್ತಾ ಇದ್ದೇನೆ ನಮಸ್ಕಾರ ಐ ಡಾಕ್ಟರ್ ಶೈಲಶ್ರೀ ಪಿ ಖನೂರ್ ಡಾಕ್ಟರ್ ಇಡ್ಲಾ ಆಫ್ ರೀ ಶ್ರೀ ಎಮ್ ಎಮ್ ಖನೂರ್ ವಾಸ್ ಎ ಮ್ಯಾನ್ ಆಫ್ ಆ್ಯಕ್ಷನ್ ವಾಸ್ ವೆರಿ ಸ್ಟರ್ನ್ ಸ್ಟ್ರೇಟ್ ಫಾರ್ವರ್ಡ್ doesn't believe in sugar-coated bitter pills. He always guided people in right path and he never misled anybody. He, be he was believing in stitching in time saves nine. He used to tell us don't put forth any excuses in life. And from the bottom of my heart, I always respected him. I want to wish him a happy birthday on his birth, on, on the date May first. Who is who was my father-in-law, and he used to love me a lot more than his son. Happy birthday, Ajja. To the man who always taught us what discipline, dedication is, and uh, the one who has left his footprints in this world. Dear Raja, thinking of you today, and wishing you happiest birthday in heaven. A man who loved being on the ground and his love, to, love towards sports will always be cherished. A man who gave utmost importance to time and discipline throughout his life. ರೋಲ್ ಮಾಡಲ್ ಫುಟ್ಸ್ ದಿವಂಗತ ಎಮ್ ಎಮ್ ಕಣ್ಣೂರ್ ಸ್ವರ್ ಅವರ ಬಗ್ಗೆ ಮಾತಾಡಲಿಕ್ಕೆ ಭಾಳ ಖುಷಿ ಅನ್ನಿಸ್ತಾ ಇದೆ ಯಾಕಂದರೆ ಮಹಾನ್ ಸಾಧಕನ ಬಗ್ಗೆ ಮಾತಾಡಲಿಕ್ಕೆ ನಾವು ಆ್ಯಕ್ಚುಲಿ ಸಣ್ಣವರು ಆದರೆ ಅವರು ಮಾಡಿರ್ತಕ್ಕಂಥ ಸಾಧನೆ ಇದೆಯಲ್ಲ ಆ ಸಾಧಕನ ದಾರಿಯಲ್ಲಿ ನಾವೆಲ್ಲ ಸಾಕ್ತಾ ಇರ್ತಕ್ಕಂಥದ್ದು ಅವರು ಒಂದನೇ ತಾರೀಕಿನಂದು ಅವರ ಜನನ ಆಗ್ತಾಯಿರೋ ಆಗಿದ್ದಿರೋದ್ರಿಂದ ಅವರ ಒಂದು ಸವಿನೆನಪಿಗಾಗಿ ನಮ್ಮ ಎಲ್ಲ ಸಂಸ್ಥೆಯ ವತಿಯಿಂದ ಅವರಿಗೆ ನಾವು ಮಿಸ್ ಮಾಡಿಕೊಳ್ಳೋದ್ರ ಜೊತೆಗೆ ಅವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾಯಿದ್ದೇವೆ ಇವತ್ತು ಶಿಕ್ಷಣ ರಂಗದಲ್ಲಿ ಅತ್ಯಂತ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಮಹಾನ್ ಸಾಧಕ ನಮ್ಮ ಡಾಕ್ಟರ್ ಪ್ರವೀಣ್ ಕನ್ನೂರ್ ಸರ್ ಅವರ ತಂದೆಯವರಾಗಿರ್ತಕ್ಕಂಥ ಎಮ್ ಎಮ್ ಕನ್ನೂರ್ ಸರ್ ಅವರು ಈ ಸಮಾಜಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಜೀವನವನ್ನು ನಡೆಸಿ ನೀವು ಕೂಡ ಅದೇ ರೀತಿಯಾಗಿ ಮಾದರಿ ಮಾದರಿಯಾಗಿರ್ತಕ್ಕಂಥ ಒಂದು ಜೀವನವನ್ನು ನಡೆಸಿದೆ ಅಂತೇಳಿ ನಮ್ಗೆ ದಾರಿ ಮಾಡಿಕೊಟ್ಟಿದ್ದಾರೆ ಆ ದಾರಿ ಲಾವೆಲ್ಲ ನಡೀತಾ ಇದ್ದೀವಿ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಈ ಒಂದು ಶುಭ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ ಹಾಯ್ ಎವ್ರಿ ಒನ್ ಶ್ರೀ ಯಮಂ ಎಂ ಸರ್ ಲೆಫ್ಟ್ ಆಲ್ ಆಫ್ ಅಸ್ ಅನ್ಎಕ್ಸ್ಪೆಕ್ಟೆಡ್ಲಿ ಬಟ್ ಇಸ್ ಪ್ರಸನ್ಸ್ ಈಸ್ ಫೆಲ್ಟ್ ಎವ್ರಿ ವರ್ ಇನ್ ದಿಸ್ ಕ್ಯಾಂಪಸ್ ಅನ್ಫಾರ್ಚುನೇಟ್ಲಿ ಐ ಡಿಂಟ್ ಗೆಟ್ ಎನ್ ಆಪರ್ಚುನಿಟಿ ಟು ವರ್ಕ್ ವಿತ್ Sri Ammankannu sir, but I have heard a lot about him. I hope the values and lessons taught by Sri Ammankannu sir will continue to guide us all the way. On his birth anniversary, let us all promise that we will strive to honor his memory by working with love, compassion, and dedication. Thank you. Gracious, motivated, optimistic, action, dynamic. A oh, very good morning. A oh, very good morning. I take this opportunity in wishing our late President Sri M. M. Kanur sir on his ninety-first birth anniversary. Happy birthday, sir. Happy birthday, sir. He was a man of wisdom, vision, dedication, ethics, punctuality. Kind hearted, generous, and led a life of service and compassion. The person we lost will never be forgotten. He will continue to live in our hearts and memories, reminding us to follow his footprints. Happy birthday, sir. <laughs> ಸಾರ್ಥಕ ಜೀವನವನ್ನು ನಡೆಸಿ ಮಹಾತ್ಮರಾದವರಲ್ಲಿ ಶಿಕ್ಷಣ ಪ್ರೇಮಿಯಾಗಿರ್ತಕ್ಕಂತಹ ದಿವಂಗತ ಶ್ರೀ ಎಂ ಎಂ ಕನ್ನೂರು ಸರ್ ಅವರು ಸಹಿತ ಒಬ್ಬರಾಗಿದ್ದಾರೆ ಸ್ನೇಹಿತರು ಸಾವಿನ ಸಾಂಗತ್ಯದಲ್ಲಿ ಸಹಿತ ಸಾರ್ಥಕತೆಯನ್ನು ಸಾರಿರ್ತಕ್ಕಂಥವರು ಈ ದಿನ ಅವರಿಗೆ ನಮ್ಮೆಲ್ಲರ ಪರವಾಗಿ ಅತ್ಯಂತ ಪೂರ್ಣವಾಗಿರ್ತಕ್ಕಂತಹ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ ಅವರಿಗೆ ಕುಟುಂಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ ಎಮ್ ಎಮ್ ಕನ್ನೂರ್ ಅಂದರೆ ಸುಮಾರು ಇಪ್ಪತ್ತೈದು ವರ್ಷ ನನಗೆ ಆತ್ಮೀಯರೋರು ಆದ್ರೆ ಅವರು ಯಾವುದೇ ವಿಚಾರದಲ್ಲಿ ಒಂದು ಪಾಸಿಟಿವ್ ಥಿಂಕಿಂಗ್ ಯಾವುದೇ ನೆಗೆಟಿವ್ ಒಟ್ಟೆ ಮಾತಾಡ್ತಿದ್ದಿಲ್ಲ ಅವ್ರು ಯಾವ ಸಣ್ಣ ಸಣ್ಣ ವಿಷಯ ಆಗಲಿ ದೊಡ್ಡ ವಿಷಯ ಆಗಲಿ ನೆಗೆಟಿವ್ ಒಟ್ಟೆ ಮಾತಾಡಬಾರ್ರಿ ಪಾಸಿಟಿವ್ ಅಷ್ಟೇ ಮಾತಾಡಬೇಕು ಒಳ್ಳೆ ಕೆಲಸಕ್ಕಷ್ಟ ನಾವು ಬೆಂಬಲ ಕೊಡಬೇಕು ಅಂತಕ್ಕಂಥದ್ದು ಮತ್ತು ವೇಳೆಗೆ ಮಾತ್ರ ಮಹತ್ವ ಕೊಡ್ತಿದ್ರು ಮತ್ತು ಎಲ್ಲರನ್ನೂ ಸಮಾನ ಮಾಡ್ತಾ ಸಮಾನವಾಗಿ ಕಾಣತಕ್ಕಂಥ ಒಬ್ಬ ವ್ಯಕ್ತಿ ಅವರು ಆದರ್ಶಗಳು ಇನ್ನೂ ಬಹಳ ಅದವು ಎಲ್ಲರೂ ಅದನ್ನ ಪಾರ್ಶೀನ್ಯಪ್ಪ ಅಂದ್ರೆ ಅವರು ಎತ್ತರಕ್ಕೆ ಬೆಳಿತು ಶತ ಸಮಾಜದಲ್ಲಿ ಧರ್ಮ ಗುರುಗಳನ್ನ ನೋಡಿ ನಡೆದಾಡುವ ದೇವರು ಅಂತ ಹೇಳ್ತೇವೆ ಆದರೆ ನಿಜವಾದ ಜೀವನದಲ್ಲಿ ನಮ್ಮ ಎದುರಿಗೆ ನಡೆದಾಡಿದ ದೇವರು ಮುಂದೆ ನಡೆದಾಡುವ ದೇವರ ಅವ್ರನ್ನ ಹಿಂಬಾಲಿಸೋಣ ಅವರ ಸಮಾಜಕ್ಕೆ ಬಿಟ್ಟು ಹೋದಂತ ಎಲ್ಲ ಒಳ್ಳೆ ಸಂಗತಿಗಳನ್ನ ನಾವು ಪಾಲಿಸುವ ಡಿಸೈನ್ ಡಿಸಿಪ್ಲೀನ್ ಡೆಡಿಕೇಶನ್ ಡಿವೋಷನ್ ಮಕ್ಳಿಗೆ ಸರಿಯಾಗಿ ಕಲಿಸ್ಬೇಕು ಕಲಿಸದ್ ಪಕ್ಷಕ್ಕೆ ನಿಮ್ಮ ಮಕ್ಳಿಗೆ ಶಾಪ ತರ್ತೀವಿ ಅಂತ ನಮ್ ಸರ್ ಯಾವಾಗಲೂ ಹೇಳ್ತಿದ್ರು ನಿಮ್ಮ ಕೆಲಸದಲ್ಲಿ ದೇವರಿದ್ದಾನೆ ಹೆಣ್ಮಕ್ಳಿಗೆ ತಾಳ್ಮೆ ಇರಬೇಕು ಅಂತ ಯಾವಾಗಲೂ ಹೇಳ್ತಿದ್ರು ಆಗೋದಿಲ್ಲ ಅಂದ್ರೆ ಯಾವುದೂ ಆಗೋದಿಲ್ಲ ಆಗುತ್ತೆ ಅಂದ್ರೆ ಎಲ್ಲ ಆಗುತ್ತೆ ಟೈಮ್ ಅಂದ್ರೆ ಸರ್ ಸರ್ ಅಂದ್ರೆ ಟೈಮ್ ಐ ನೆವರ್ ಮಿಸ್ಗೈಡ್ ನೀ ಮಾತಾಡ್ಬೇಡ ನೀನ್ ಕೆಲಸ ಮಾತಾಡಬೇಕು ಸರ್ ಹೇಳ್ತಾರೆ ಸಾಸೆ ಕಾಳಿನಷ್ಟು ಸುಖಕ್ಕೆ ಸಮುದ್ರದಷ್ಟು ಕಷ್ಟ ಪಡಬೇಕು ಸದಾ ಅವರ ನುಡಿ ಇವೆಲ್ಲ ಅವರ ಹೇಳುತ್ತಿರುವ ಸದಾ ಹೇಳುತ್ತಿರುವ ಮಾತುಗಳು ಓ Oh, we wish you a happy birthday, sir. We wish you lots, sir. As we have seen, he is a man of three days. Discipline, dedication, and determination. We all are lucky that we had an opportunity to work with him. He had given us a fatherly affection. We all, yes. all ಸಂಸ್ಥೆಗಳು ಇವತ್ತಿಗೂ ಸಹ ನಮ್ಮೊಂದಿಗಿವೆ ಅವನ್ನು ನಾವು ಯಾವತ್ತಿ ಯಾವ ಕ್ಷಣದಲ್ಲೂ ಮರೆಯಲು ಸಾಧ್ಯವಿಲ್ಲ ಅವರ ಆದರ್ಶಗಳನ್ನು ಪರಿಪಾಲಿಸೋಣ ಎಂದು ಅವರ ಹುಟ್ಟುಹಬ್ಬಕ್ಕೆ ಅತ್ಯಂತ ಶಿಸ್ತಿನ ಕ್ರೀಡಾ ಸಿಪಾಯಿ ಆದಂತಹ ಎಂ ಎಂ ಕನ್ನೂರ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು puto bole subhashek bel beauty queen kind hearted resourceful charming person wish you a very best sir sir you are our real hero we Please wish you luck sir we wish you happy birthday sir inspiration and motivating good leader and straight father good humanity dynamics